ಎಸ್, ಕಾಗವಾಡದಿಂದ ಒಂದು ಬ್ರೇಕಿಂಗ್ ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. ಶಾಲೆಯಲ್ಲಿ ಮಕ್ಕಳು ಹಾಗೂ ಪೋಷಕರಿಂದ ಆಡಳಿತ ಮಂಡಳಿ ವಿರುದ್ಧ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಐನಾಪುರ ಗ್ರಾಮದಲ್ಲಿ ಈ ಒಂದು ಘಟನೆ ನಡೀತಾ ಇರುವಂತದ್ದು. ಆರಂಭದಲ್ಲಿ ಬೇರೆ ತರಗತಿಯನ್ನ ತೋರಿಸಿ ಈಗ ಬೇರೆಡೆ ಕೂರಿಸ್ತಾ ಇದ್ದಾರೆ ಅಂತ ಹೇಳಿ ಆರೋಪ ಕೇಳಿ ಬಂದಿರುವಂತದ್ದು ಪೋಷಕರಿಂದ. ಇನ್ನು ಐನಾಪುರ ಗ್ರಾಮದ KRES ಶಾಲೆಯಲ್ಲಿ ಈ ಒಂದು ಘಟನೆ ಸಂಭವಿಸಿರುವಂತದ್ದು. ಶಿಕ್ಷಣ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಬರುವಂತೆ ಇನ್ನು ವಿದ್ಯಾರ್ಥಿಗಳು ಪಟ್ಟಣ ಹಿಡಿದಿದ್ದಾರೆ, ಜೊತೆಗೆ ಪೋಷಕರು ಸಹ ಪಟ್ಟಣ ಹಿಡಿದಿದ್ದಾರೆ. ಆರಂಭದಲ್ಲಿ ನಮಗೆ ಬೇರೆ ತರಗತಿಯನ್ನ ತೋರಿಸಿ ಈಗ ಬೇರೆಡೆ ಕೂರಿಸ್ತಿದ್ದಾರೆ ಅಂತ ಹೇಳಿ ಆರೋಪ ಎದ್ದಿರುವಂತದ್ದು. ಎಸ್, ಶಾಲೆಯಲ್ಲಿ ಮಕ್ಕಳು ಹಾಗೂ ಪೋಷಕರಿಂದ ಆಡಳಿತ ಮಂಡಳಿ ವಿರುದ್ಧ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ.
ಅಲ್ಲಿ ಮೊದಲು ನಮ್ಮ ಸ್ಕೂಲ್ ಇತ್ರಿ, ನಮ್ದು ಕ್ಯಾಂಪಸ್ ಎಲ್ಲ ಫುಲ್ ಅಲ್ಲೇ ಐತ್ರಿ. ಅಲ್ಲಿ ತ್ರೀ ಅಲ್ಲಿ ಥರ್ಡ್ ಫ್ಲೋರ್ ಇದ್ದಿತ್ರಿ.
ಈ ಕಡೆ
ಆಮೇಲೆ ನಮ್ಮ ಕ್ಯಾಂಪಸ್ ತೆಗೆದ ಅಲ್ಲಿ ಹಾಕದಾರೆ ಮ್ಯಾಗ, ಹೈಸ್ಕೂಲ್ ಮ್ಯಾಗ. ಆಮೇಲೆ ಇಂಗ್ಲೀಷ್ ಮೀಡಿಯಮ್ ತಗೋದು ಅಲ್ಲಿ ಹಾಕದಾರೆ. ನಮ್ಗೆ ಅಲ್ಲಿ ಹೋಗೋದು ಬ್ಯಾಡಾಗೈತ್ರಿ. ನಮ್ಗೆ ಅಲ್ಲಿಂದ ಇದನ್ನ ಸರಿ ಅನ್ಸ್ವಾದ್ರಿ. ನಮ್ಗೆ ಅಲ್ಲಿಂದ ಬ್ಯಾಡಾಗೈತ್ರಿ. ನಮ್ಮ ಹುಡುಗರಿಗೆ ಅಲ್ಲಿ ಪೇರೆಂಟ್ಸ್ಗಳಿಗೆ ಎಲ್ಲರಿಗೂ ಒಟ್ಟ ಬ್ಯಾಡಾಗೈತ್ರಿ. ಅದ್ರ ಸಂಬಂಧ ನಾವು ಅಲ್ಲೇ ಇರ್ಬೇಕಂತೇಳಿ ಸ್ಟ್ರೈಕ್ ನಡ್ಸೇವ್ರಿ. ಈ ಸ್ಟ್ರೈಕ್ ಅವ್ರು ಏನು ಸ್ಪಂದಿಸ್ಬಾರ್ರಿ, ಏನು ಮಾಡಬಾರ್ರಿ. ಅವ್ರದವ್ರ ಅಲ್ಲಿ ಒಳಗೆ ಆರಾಮದಾರ. ನಮ್ಗೆ ಅಲ್ಲಿ ಹೋಗೋದು ಒಟ್ಟು ಬ್ಯಾಡಾಗೈತ್ರಿ. ನಮ್ಗೆ ಅಲ್ಲಿ ಬೇಕಾಯ್ತ್ರಿ.
ಅಲ್ಲಿ
ಅಲ್ಲಿ ತೆಗ್ದ ಇಂಗ್ಲೀಷ್ ಮೀಡಿಯಮ್ ಹಾಕದಾರ, ನಮ್ಗೆ ಅಲ್ಲಿ ಹಾಕದಾರ. ಇಂಗ್ಲೀಷ್ ಮೀಡಿಯಮ್ದವ್ರನ್ನ ಅಲ್ಲಿ ಹಾಕಲ್ರಿ, ನಾವು ಅಲ್ಲೇ ಇರ್ತೀವ್ರಿ.
ಈಗ ನಿಮ್ ಫೀ ತಗೊಂತಾರ ಅವ್ರು ಒಬ್ಬೊಬ್ರಿಗೆ?
4000 ತಗೊಂಡಾರ. ಮೊದಲು 3500 ಇತ್ರಿ, ಈಗ 4000 ತಗೋತಾರ.
ಅನುದಾನ ಸ್ಕೂಲ್ ಅಲ್ರಿ ಸರ್ಕಾರಿ?
ಇಲ್ರಿ, ಅನ್ಎಡೆಡ್ ಐತಿ, ಅನ್ಎಡೆಡ್ ಅನ್ಎಡೆಡ್ ಅನುದಾನ ರಹಿತ ಐತ್ರಿ.
ಅನುದಾನ. ಅನುದಾನ ರೀ.
ಇಲ್ಲಿ ಅನುದಾನ ಸಹಿತದಾಗ 2000 ಐತಿ. ಮತ್ತೆ ಇಲ್ಲೇ ಹೋಗುದ್ರಲ್ಲ, ಅಲ್ಲಿ 4000 ರೂಪಾಯಿ ಕೊಟ್ಟು ಕಲಿದೈತ್ರಿ.
ಹೆಣ್ಣು ಅಂಜಬೇಡ್ರಿ.
ನಮ್ಮ ಹುಡುಗರು ಎರಡು ಹುಡುಗರು ಸಾಲ್ಯಾಗ ಅದಾವ್ರಿ ಇಲ್ಲಿ. ನಮ್ಮ ಹುಡುಗರು ಎರಡು ಹುಡುಗರು ಸಾಲ್ಯಾಗ ಅದಾವ ಇಲ್ಲಿ. ಮತ್ತು ಪ್ರತಿಯೊಂದು ಬಡವ ಮಕ್ಕಳೆಲ್ಲ ಈಗ ಸ್ಕೂಲ್ನಾಗ ಅದಾವ. ಮತ್ತು ಈಗ ಗ್ರಾಮೀಣ ರೂರಲ್ ಇರೋದ್ರಿಂದ ಎಲ್ಲ ಬಡ ಮಕ್ಕಳು ಈ ಸ್ಕೂಲ್ನಾಗ ಇರೋದ್ರಿಂದ, ಬಿಲ್ಡಿಂಗ್ ಒಳ್ಳೆ ಬಿಲ್ಡಿಂಗ್ ಇರೋದ್ರಿಂದ ನಾವು ಈ ಬಿಲ್ಡಿಂಗ್ದಾಗ ಅಡ್ಮಿಷನ್ ಮಾಡಿದೀವಿ.
ಊರು ಗ್ರಾಮೀಣ
ಅವ್ರ ಹಣಕಾಸಿನ ರೊಕ್ಕದ ಬರ್ತೈತಪ್ಪ ಅಂದ್ರಲ್ಲೇ ಬೇರೆ ನಮ್ಮ ಹುಡುಗರನ್ನ ಬೇರೆ ಕಡೆ ಶಿಫ್ಟ್ ಮಾಡಿ, ಆಶೆಕ್ಕಾಗಿ ನಮ್ಮ ಹುಡುಗರನ್ನ ಬೇರೆ ಕಡೆ ಶಿಫ್ಟ್ ಮಾಡಿ ತಮ್ಮ
ಆಶಕ
ಬೇರೆ ಕಡೆ ಅಂದ್ರೆ ಎಲ್ಲಿ ಶಿಫ್ಟ್ ಮಾಡ್ತಾರೆ?
ಬೇರೆ ಇದ ಸ್ಕೂಲ್ನಾಗ ಹೈಸ್ಕೂಲ್ದೊಳಗೆ ಶಿಫ್ಟ್ ಮಾಡ್ಲತ್ತಾರ.
ಅದೇ ಬಿಲ್ಡಿಂಗ್ ಸರಿ ಇಲ್ಲ, ಸರಿ ಇಲ್ಲ.
ಆ ಬಿಲ್ಡಿಂಗ್ ನಮ್ಗೆ ಒಪ್ಪಿಗೆ ಇಲ್ಲ, ಸರಿ ಇಲ್ಲ.
ಡೆಸ್ಕ್ ಇಲ್ರಿ.
ಮತ್ತು ಡೆಸ್ಕ್ ಇಲ್ಲ, ಸರಿಯಾಗಿ ಉಪಕರಣ ಇಲ್ಲ. ಅದೇ ಹುಡುಗರು ನಾವು ನಮ್ಮನ್ನ ಯಾರನ್ನ ಒಳಗೆ ತಗೊಳತ್ತಾರಲ್ಲ, ಅದೇ ಹುಡುಗರನ್ನ ಆ ಕಡೆ ಶಿಫ್ಟ್ ಮಾಡೋಣತ್ತೀವಿ ನಾವು. ನಮ್ಮ ಹುಡುಗರು ಯಥಾಸ್ಥಿತಿಯಲ್ಲಿ ಇರಬೇಕು, ಇದೇ ನಮ್ಮ ಬೇಡಿಕೆ.
ಇದನ್ನ ಕೇಳೋಣ ರೀ, TC ಕಿತ್ಕೊಂಡು ಹೋಗ್ತಾರ.
TC ಕಿತ್ಕೊಂಡು ಹೋಗ್ರಿ ಎಲ್ಲ TC
TC ಕಿತ್ಕೊಂಡು ಹೋಗತ್ತಾರ್ರಿ.
ಯಾರಂತ?
ಕಮಿಟಿ ಅವರು.
ಕಮಿಟಿ ಇವ್ರಿ.
ನಾವು ವರ್ಷ ಐದೂವರೆ ಐದು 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 ವರ್ಷ ಐದೂವರೆ ವರ್ಷ ಯಾವ ರೇಟ್ ಹೇಳ್ತಾರ ಕೊಟ್ಟ ಬಿಡ್ತೀವಿ.
10,000 ತನಕ ಐತ್ರಿ, 10,500 ತನಕ ಐತಿ.
ಯಾರಾದ್ರೂ ಒಬ್ಬರು ಹೇಳಿ.
5,000 ಮಿನಿಮಮ್ 5,000 ಇರ್ಬೋದು ಬಹುತೇಕ.
ಇಲ್ಲ ಇಲ್ಲ, 5,000ದಿಂದ 10,000 ತನಕ ಐತಿ.
5,000 ಡೊನೇಷನ್ ಕಟ್ಟಡ ನಿಧಿ ನಾವು ಕೊಡ್ತೀವಿ, ಪ್ರತಿ ವರ್ಷ ಕೊಡ್ತೀವಿ ಕಟ್ಟಡ ನಿಧಿ.
ಹಾ.
ಅವ್ರು ಎಷ್ಟು ಹೇಳ್ತಾರ ನಾವು ಇನ್ ಟೈಮ್ದಾಗ ಕೊಟ್ಟಿರ್ತೀವಿ.
ಈಗ ಆಡಳಿತ ಮಂಡಳಿಯವ್ರು ಏನ್ ಹೇಳ್ತಾರೆ?
ಆಡಳಿತ ಮಂಡಳಿ ನಿಮ್ಮ TC ತಗೊಂಡ್ ಹೋಗ್ರಿ, ಮತ್ತಿಲ್ಲಾಂದ್ರೆ ನಾವು ಬೇರೆ ಕಡೆ ಶಿಫ್ಟ್ ಮಾಡ್ತೀವಿ ಅಂತಂದ್ರೆ ನಮ್ದು ಅದಕ್ಕೆ ಒಪ್ಪಿಗೆ ಇಲ್ಲ.
ಈ ನೀವು ಸ್ಟ್ರೈಕ್ ಮಾಡತ್ತೀರಿ, ಎಷ್ಟೊತ್ತೈತ್ರಿ ಇವಾಗ?
ನಾವು ಒಂದು 10 ಗಂಟೆ ಸ್ಟ್ರೈಕ್ ಮಾಡ್ತಾ ಇದ್ದೀವಿ.
3 ದಿವಸ ಆತ್ರಿ ಈಗ. ಇಲ್ಲಿ ಯಾವ ಅಧಿಕಾರಿಗಳು ಬಂದಿಲ್ಲ ಶಿಕ್ಷಣ ಅಧಿಕಾರಿಗಳು?
ಶಿಕ್ಷಣ ಅಧಿಕಾರಿ ಯಾರೂ ಬಂದಿಲ್ಲ ರೀ.
ನಮ್ಮನಿಗ ಅಲ್ಲಿ ಕಳ್ಸತ್ತಾರ್ರಿ. ಅಲ್ಲಿ ಹೋದ್ರಿ ನಮಗೆ ರೆಸ್ಟ್ ರೂಮ್ ಭಾಳ ದೂರ ಆಕತ್ರಿ. ನಮಗೆ ರೆಸ್ಟಿಗೆ ಬಿಡಾಕ್ರಿ ಕೇವಲ 10 ನಿಮಿಷ ರೆಸ್ಟಿಗೆ ಬಿಡಾಕ ಟೈಮ್ ಐತ್ರಿ. 10 ನಿಮಿಷ ನಾವು ಮೂರನೇ ಫ್ಲೋರ್, ಮೂರು ಫ್ಲೋರ್ ಇಳಿದ್ರಿ. ನೆಕ್ಸ್ಟ್ ಅಲ್ಲಿ ಮಟ್ಟ ಹೋಗ್ಬೇಕ್ರಿ. ಅಲ್ಲಿ ಮಟ್ಟ ಹೋಗೋಟೊಳಗಡೆ 10 ನಿಮಿಷ ಹೋಗತ್ರಿ. ಆಮೇಲೆ ಸರ್ಗಳು ಏನು ಹೇಳ್ತಾರ್ರಿ, ನಾವು ಒಳಗೆ ಬರೋಟೊಳಗಡೆ ನೀವು ಒಳಗಿರ್ಬೇಕು, ಬೆಲ್ ಹಾಕೋಟೊಳಗಡೆ ನೀವು ಕ್ಲಾಸ್ನಾಗ ಇರ್ಬೇಕ್ರಿ. ಮೂರು ಫ್ಲೋರ್ ಇಳಿದು ಅಟ್ಟೆಲ್ಲ ದೂರ ಹೋಗಿ ಮತ್ತೆ ವಾಪಸ್ ಬರೋಟೊಳಗಡೆ ನಮ್ಗೆ ಹೆಂಗೆ ಆಗ್ಬಾರ್ದ್ರಿ?
ಶಿಕ್ಷಕರು ಯಾರು ಸ್ಪಂದಿಸ್ತಾ ಇಲ್ಲ ನಿಮ್ಗೆ?
ಹಾಂ ರೀ, ಒಟ್ಟ ಕಮಿಟಿಯವ್ರ ಸಕಟ್ ಸ್ಪಂದಿಸ್ಬಾರ್ರಿ. ನಾವು ಇಟ್ಟೆಲ್ಲ ಸ್ಟ್ರೈಕ್ ಮಾಡಕತ್ರ ರೀ. ಅಲ್ಲಿ ಕೂತಲ್ಲೆಲ್ಲ ಉರಿ ಹಚ್ಚಿದೀವಿ ರೀ, ಮತ್ತೆ ಇಟ್ಟೆಲ್ಲ ಹಿಂಗೆ ಸ್ಟ್ರೈಕ್ ಮಾಡಕತ್ರ ನೋಡ್ರಿ.
ಎಷ್ಟು ಫೀಸ್ ತುಂಬಿದಿರಿ ನೀವು?
ನಾವ್ ರೀ 4000 ರೀ.
4,000 ರೂಪಾಯಿ ಫೀಸ್.
ಹಾಂ ರೀ, ಹೈಸ್ಕೂಲ್ಗೆಲ್ಲ 4000 ಐತ್ರಿ.
ಹಾ ರೀ. ಮ್ಯಾನೇಜ್ ಮಾಡೋರು ಏನಂತಾರ?
ಅವ್ರೇನು ಸ್ಪಂದಿಸ.
Bureau report Abbas Mulla, UK9, Kagwad.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.